ನಮಸ್ಕಾರ ಆತ್ಮೀಯ ಶಿಕ್ಷಕ ಮಿತ್ರರೇ ಮತ್ತು ಪ್ರೀತಿ ವಿದ್ಯಾರ್ಥಿಗಳೇ. ಅಧ್ಯಾಯ ಹನ್ನೊಂದು ವಿದ್ಯುತ್ ಶಕ್ತಿ. ಈ ಒಂದು ಪಾಠಕ್ಕೆ ಸಂಬಂಧಪಟ್ಟಂತ ಒಂದು ಪ್ರಮುಖವಾದಂತಹ ಒಂದು ನಿಯಮ ಯಾವುದಂದ್ರೆ ಓಮನ ನಿಯಮ. ಅದು ಓಮ ನಿಯಮ ಏನು ಹೇಳುತ್ತೆ? ಸ್ಥಿರವಾದ ತಾಪಮಾನದಲ್ಲಿ ವಿದ್ಯುನ್ ಮಂಡಲದಲ್ಲಿರುವ ಎರಡು ಬಿಂದುಗಳ ನಡುವಿನ ವಿಭವಾಂತರವು ಅದರಲ್ಲಿ ಹರಿಯುವ ವಿದ್ಯುತ್ ಪ್ರವಾಹದ ವಿದ್ಯುತ್ ಪ್ರವಾಹಕ್ಕೆ ನೇರ ಅನುಪಾತದಲ್ಲಿರುತ್ತದೆ. ಇದು ಓಮನ ನಿಯಮವಾಗಿದೆ. ಸೊ ಅದನ್ನ ನಾವು ಸಾಧಿಸಿ ತೋರಿಸ್ಬೇಕಂದ್ರೆ ಇಲ್ಲಿ ನಾವೊಂದು ಉಪಕರಣವನ್ನು ಬಳಸ್ತೀವಿ. ಇದು ಓಮನ ನಿಯಮದ ಅಪಾಟಸ್ ಆಗಿದೆ. ಸರಿ ಗಮನಿಸಿ, ಇದು ಓಮ ನಿಯಮದ ಒಂದು ಸಾಧನ ಆಗಿದೆ. ಅದು ಓಮ ನಿಯಮ ತೋರಿಸಿದ ಒಂದು ಸಾಧನ ಆಗಿದೆ. ಸೊ ಓಮ ನಿಯಮ ಅಂತಂದಾಗ ಅಲ್ಲಿ ಪ್ರಮುಖವಾಗಿ ಮೂರು ಅಂಶಗಳು ಕಾಣ್ತವೆ. ಮೊದಲನೇದು ವಿದ್ಯುತ್ ಪ್ರವಾಹ, ಎರಡನೇದು ರೋಧ ಮತ್ತು ಮೂರನೇದು ಪ್ರಮುಖವಾಗಿ ವಿಭವಾಂತರ. ಹಾಗಾದ್ರೆ ನಾವೀಗ ವಿಭವಾಂತರವನ್ನು ಹೆಚ್ಚಿಸಿದಾಗ ರೋಧ ಏನಾಗುತ್ತೆ, ವಿದ್ಯುತ್ ಪ್ರವಾಹ ಹೆಚ್ಚಿದ್ರೆ ವಿಭವಾಂತರ ಏನಾಗುತ್ತೆ? ಈಗ ನಾವು ಇಲ್ಲಿ ಪ್ರಮುಖವಾಗಿ ಪ್ರಮುಖ ಎರಡು ಅಂಶಗಳಂದ್ರೆ ವಿದ್ಯುತ್ ಪ್ರವಾಹವನ್ನು ಹೆಚ್ಚುತ್ತಾ ಹೆಚ್ಚಿಸ್ತಾ ಹೋಗೋಣ, ಆಗ ವಿಭವಾಂತರ ಏನಾಗುತ್ತೆ ಅಂತ ನೋಡ್ಬೇಕಾಗುತ್ತೆ. ಇಲ್ಲವೇ ವಿಭವಾಂತರವನ್ನು ಹೆಚ್ಚುತ್ತಾ ಹೋದಾಗ ಅಲ್ಲಿ ವಿದ್ಯುತ್ ಪ್ರವಾಹ ಏನಾಗುತ್ತೆ ಅಂತ ನೋಡ್ಬೇಕಾಗುತ್ತೆ. ಹಾಗಾದ್ರೆ ಇದನ್ನು ಮಾಡ್ಬೇಕಂದ್ರೆ ಪ್ರಮುಖವಾಗಿ ನಮಗೆ ಬೇಕಂತ ಈ ಒಂದು ಅಪಾಟಸ್ ಅಲ್ಲಿ ಏನಿರುತ್ತೆ ಒಳಗೆ ಅಂತಂದ್ರೆ ಪ್ರಮುಖವಾಗಿ ನಾವು ವಿದ್ಯುತ್ ಪ್ರವಾಹ ಅಳತೆ ಮಾಡೋದಕ್ಕೆ ಏನ್ ಬೇಕು? ಅಮೀಟರ್ ಬೇಕು. ಸೊ ಹಾಗಾದ್ರೆ ಇಲ್ಲಿ ಅಮೀಟರ್ ಇದೆ, ಇಲ್ಲಿ ಕಾಣ್ತಾ ಇದೆ, ಇದು ಅಮೀಟರ್, ಇದು ಅಮೀಟರ್. ಈ ಒಂದು ಅಮೀಟರ್ ಸಾಧನ ಏನ್ ಮಾಡುತ್ತೆ ಅಂದ್ರೆ ಈ ಒಂದು ವಿದ್ಯುತ್ ಮಂಡಲದಲ್ಲಿ ಹರಿಯುವ ವಿದ್ಯುತ್ ಪ್ರವಾಹವನ್ನು ಅಳತೆ ಮಾಡುತ್ತೆ. ಎಷ್ಟು ಈ ಒಂದು ವಿದ್ಯುತ್ ಮಂಡಲದಲ್ಲಿ ಎಷ್ಟು ವಿದ್ಯುತ್ ಹರಿತಾ ಇದೆ, ವಿದ್ಯುತ್ ಪ್ರವಾಹ ಹರಿತಾ ಇದೆ ಅನ್ನೋದನ್ನ ಅಳತೆ ಮಾಡುವ ಒಂದು ಸಾಧನ ಅಮೀಟರ್ ಆಗಿದೆ. ಅದೇ ರೀತಿಯಾಗಿ ಈ ಒಂದು ವಿದ್ಯುತ್ ಮಂಡಲದಲ್ಲಿ ಹರಿಯುವ ವಿಭವಾಂತರವನ್ನು ಅಳತೆ ಮಾಡೋದಕ್ಕೆ ಇಲ್ಲೊಂದು ಸಾಧನ ಕೂಡ ಇದೆ. ಏನಿದು? ವೋಲ್ಟಾಮೀಟರ್. ಹಾಗಾದ್ರೆ ವೋಲ್ಟಾಮೀಟರ್ ಏನ್ ಮಾಡುತ್ತೆ? ಈ ಒಂದು ವಿದ್ಯುತ್ ಮಂಡಲದಲ್ಲಿ ಹರಿಯುವ ವಿದ್ಯುತ್ ವಿಭವಾಂತರವನ್ನ ಏನ್ ಮಾಡುತ್ತೆ? ಅಳತೆ ಮಾಡುತ್ತೆ. ಹಾಗಾದ್ರೆ ನಾವು ಈ ಒಂದು ವಿದ್ಯುತ್ ಮಂಡಲದಲ್ಲಿ ಪ್ರಮುಖವಾಗಿ ಒಂದು ವೋಲ್ಟಾಮೀಟರ್ ತಗೊಂಡಿದ್ದೀವಿ, ಒಂದು ಅಮೀಟರ್ ಅಂತ ತಗೊಂಡಿದ್ದೀವಿ. ಜೊತೆಗೆ ಇಲ್ಲಿ ನಾವೇನ್ ಮಾಡ್ಬೇಕು? ವಿಭವಾಂತರ ಹೆಚ್ಚು ಕಡಿಮೆ ಮಾಡ್ಬೇಕಲ್ಲ. ಸೊ ವಿಭವಾಂತರ ಹೆಚ್ಚು ಕಡಿಮೆ ಮಾಡ್ಬೇಕಂತಂದ್ರೆ ನಾವೇನ್ ಮಾಡ್ಬೋದು? ಇಲ್ಲಿ ಒಂದು ಏನ್ ತಗೊಂಡಿದ್ದೀವಿ? ರಿಯೋಸ್ಟ್ಯಾಟ್ ಅಂತ ತಗೊಂಡು ಇಲ್ಲಿ ಕಾಣ್ತಾ ಇದ್ದೀವಿ, ಇದು ರಿಯೋಸ್ಟ್ಯಾಟ್. ಈ ರಿಯೋಸ್ಟ್ಯಾಟ್ ಏನ್ ಮಾಡುತ್ತೆ? ವಿದ್ಯುತ್ ಪ್ರವಾಹ ಹೆಚ್ಚು ಮತ್ತು ಕಡಿಮೆ ಮಾಡುತ್ತೆ. ನಿಮ್ಗೆಲ್ಲ ಗೊತ್ತಿದೆ, ರೋಧವು ವಿದ್ಯುತ್ ಪ್ರವಾಹಕ್ಕೆ ವಿಲೋಮಾನುಪಾತ ಸಂಬಂಧ ಹೊಂದಿದೆ. ಅಂದ್ರೆ ರೋಧವು ಹೆಚ್ಚಾದ್ರೆ ವಿದ್ಯುತ್ ಪ್ರವಾಹ ಕಡಿಮೆ ಆಗುತ್ತೆ ಅನ್ನೋ ನಮ್ಗೆ ಗೊತ್ತಿದೆ. ಹಾಗಾದ್ರೆ ನಾವೀಗ ಇಲ್ಲಿ ಏನ್ ಮಾಡ್ಬೇಕಂತಂದ್ರೆ ಇಲ್ಲಿ ವೋಲ್ಟಮೀಟರ್ ಇದೆ ಮತ್ತು ಇಲ್ಲಿ ಅಮೀಟರ್ ಇದೆ. ಈಗ ನಾವು ಈ ಒಂದು ರಿಯೋಸ್ಟ್ಯಾಟ್ನ ಸಹಾಯದಿಂದ ನೋಡ್ತಾ ಹೋಗೋಣ. ಈಗ ನಾನೀಗ ಮತ್ತೆ ಎಲ್ಲಿ ತಗೊಂಡಿದ್ದೀವಿ, ನಮಗೆ ಪವರ್ ಕನೆಕ್ಷನ್ ಬೇಕಾಗುತ್ತೆ. ಆ ಪವರ್ ಕನೆಕ್ಷನ್ಗೋಸ್ಕರ ನಾವಿಲ್ಲೊಂದು ಎ ಸಿ ಕೇಬಲ್ ಕೂಡ ಇದೆ. ಎ ಸಿ ಕೇಬಲ್ ಸಹಾಯದಿಂದ ಇಲ್ಲಿ ಪವರ್ ಅನ್ನು ಹಾಯಿಸ್ತಾ ಇದೀವಿ. ಇದು ಎ ಸಿ ಕೇಬಲ್ ಸಹಾಯದಿಂದ. ಓಕೆ, ಈಗ ನಾನು ಆನ್ ಮಾಡ್ತೀನಿ ನೋಡಿ.
ಆನ್ ಮಾಡಿದ ಗಮನಿಸಿ, ಇಲ್ಲಿ ವೋಲ್ಟಮೀಟರ್ ಅಲ್ಲಿ ಕೂಡ ವಿಚಲನೆ ಕಾಣ್ತಿಲ್ಲ, ಅಮೀಟರ್ ಅಲ್ಲಿ ಕೂಡ ವಿಚಲನೆ ಕಾಣ್ತಿಲ್ಲ. ಈಗ ನಿಧಾನವಾಗಿ ನಾನು ರಿಯೋಸ್ಟ್ಯಾಟ್ನ ಸಹಾಯದಿಂದ ಹೆಚ್ಚು ಮಾಡ್ತಾ ಹೋಗ್ತೀನಿ, ಗಮನಿಸ್ತಾ ಹೋಗಿ. ಇಲ್ಲಿ ನಾವು ಒಂದು ವೋಲ್ಟ್ ಹೆಚ್ಚು ಮಾಡ್ತಾ ಇದ್ದೀನಿ, ಇಲ್ಲಿ ವೋಲ್ಟೇಜ್ ಜಾಸ್ತಿ ಆಗ್ತಾ ಇದೆ. ವೋಲ್ಟೇಜ್ ಜಾಸ್ತಿ ಆದಂತೆ ವಿಭವಾಂತರ ಏನಾಗ್ತಾ ಇದೆ? ಹೆಚ್ಚಾಗ್ತಾ ಇದೆ. ಅಂದ್ರೆ ವೋಲ್ಟೇಜ್ ಹೆಚ್ಚಾದ್ರೆ, ವಿಭವಾಂತರ ಹೆಚ್ಚಾದ್ರೆ ಇಲ್ಲಿ ಏನಾಗುತ್ತೆ? ಅಮೀಟರ್ ಅಲ್ಲಿ ವಿದ್ಯುತ್ ಪ್ರವಾಹ ಕೂಡ ಹೆಚ್ಚಾಗುತ್ತೆ. ಗಮನಿಸ್ತಾ ಹೋಗಿ, ನಾನು ಮತ್ತೆ ಸ್ವಲ್ಪ ಜಾಸ್ತಿ ಮಾಡ್ತೀನಿ. ಇಲ್ಲಿ ಒಂದು ವೋಲ್ಟ್ ಇದನ್ನ ಎರಡು ವೋಲ್ಟ್ ಮಾಡ್ತೀನಿ, ಗಮನಿಸಿ. ಎರಡು ವೋಲ್ಟ್ ಮಾಡಿದ್ರಾಗ ಎಷ್ಟಾಯ್ತು ಇಲ್ಲಿ? ಅವಾಗ ಇಪ್ಪತ್ತಾಗಿತ್ತು, ಒಂದು ವೋಲ್ಟ್ಗೆ ಇಪ್ಪ ಇಪ್ಪತ್ತಾಗಿತ್ತು. ಈಗ ಎರಡು ವೋಲ್ಟ್ಗೆ ಎಷ್ಟಾಗಿದೆ? ನಲವತ್ತಾಗಿದೆ. ಮತ್ತೀಗ ಮೂರು ವೋಲ್ಟ್ ತಗೊಳ್ತೀನಿ. ಮೂರು ವೋಲ್ಟ್ ತಗೊಂಡಾಗ ಎಷ್ಟಾಗಿದೆ ಈಗ? ಅರವತ್ತು ವೋಲ್ಟ್. ನೆಕ್ಸ್ಟ್ ನಾಲ್ಕು ವೋಲ್ಟ್ ಇಲ್ಲಿ ವಿಭವಾಂತರ ತೋರಿಸ್ತಾ ಇದೆ. ಅದ್ರಲ್ಲಿ ಅಮೀಟರ್ ಎಷ್ಟು ತೋರಿಸ್ತಿದೆ? ಎಂಬತ್ತು ತೋರಿಸ್ತಾ ಇದೆ. ಹಾಗೇನೆ ಈಗ ಐದು ವೋಲ್ಟ್ ತಗೊಂಡಾಗ ಇಲ್ಲಿ ಎಷ್ಟು ತೋರಿಸ್ತಿದೆ? ನೂರು ಆಂಪೇರ್ ತೋರಿಸ್ತಾ ಇದೆ. ಅಂದ್ರೆ ನಾವು ಇಲ್ಲಿ ವಿಭವಾಂತರವನ್ನು ಹೆಚ್ಚಿಸಿದಾಗ ವಿದ್ಯುತ್ ಪ್ರವಾಹ ಕೂಡ ಹೆಚ್ಚಾಗುತ್ತೆ. ಒಂದು ವೇಳೆ ಕಡಿಮೆ ಮಾಡಿದ್ರೆ ಗಮನಿಸಿ, ಕಡಿಮೆ ಮಾಡ್ತಾ ಹೋಗ್ತೇನೆ ನೋಡಿ. ಕಡಿಮೆ ಮಾಡಿದಾಗ ಇಲ್ಲಿ ಕಡಿಮೆ ಆಗ್ತಿದೆ, ಅಂದ್ರೆ ಅಮೀಟರ್ ಅಲ್ಲಿ ಕೂಡ ಕಡಿಮೆ ಆಗ್ತಿದೆ, ವೋಲ್ಟಮೀಟರ್ ಕಡಿಮೆ ಆಗ್ತಿದೆ. ಸರಿ ಗಮನಿಸಿ, ಕಡಿಮೆ ಆಗ್ತಾ ಇದೆ ನೋಡಿ, ಕಡಿಮೆ ಆಗ್ತಾ ಇದೆ. ಓಕೆ ಓಕೆ ಈ ರೀತಿಯಾಗಿ ಈ ಒಂದು ಸಾಧನದ ಮೂಲಕ ಓಮ ನಿಯಮವನ್ನು ಸಾಧಿಸಬಹುದಾಗಿದೆ. ಏನಂತ ನಮಗೆ ಹೇಗೆ ಗೊತ್ತಿದೆ? ಓಮ ನಿಯಮ ಏನ್ ಹೇಳುತ್ತೆ ಅಂದ್ರೆ V is directly proportional to I. ಅಂದ್ರೆ ವಿ ಅಂದ್ರೆ ವಿಭವಾಂತರ, ಐ ಅಂದ್ರೆ ವಿದ್ಯುತ್ ಪ್ರವಾಹ. ಅಂದ್ರೆ ವಿಭವಾಂತರವು ವಿದ್ಯುತ್ ಪ್ರವಾಹಕ್ಕೆ ನೇರಾನುಪಾತವಾಗಿದೆ. ಅದನ್ನು ನಾವು ಸ್ಥಿರವಾದ ತಾಪಮಾನದಲ್ಲಿ ವಿದ್ಯುನ್ಮಾನದಲ್ಲಿರುವ ಎರಡು ಬಿಂದುಗಳ ನಡುವಿನ ವಿಭವಾಂತರವು ಏನಾಗಿದೆ? ಅದರಲ್ಲಿ ಹರಿಯುವ ಆ ವಿದ್ಯುನ್ಮಾನದಲ್ಲಿ ಹರಿಯುವ ವಿದ್ಯುತ್ ಪ್ರವಾಹಕ್ಕೆ ನೇರಾನುಪಾತವಾಗಿದೆ ಅನ್ನೋದು ಓಮನ ನಿಯಮವಾಗಿದೆ. ಇದನ್ನ ನಾವು ಈ ಒಂದು ಸಾಧನ ಮೂಲಕ ತಿಳ್ಕೊಳ್ಬಹುದಾಗಿದೆ. ಸೊ ಇದನ್ನ ನಾವು ಓಮನ ನಿಯಮದ ಒಂದು ಸಾಧನ ಎಂದು ಕರಿಬಹುದು. ಓಕೆನಾ? ಸೊ ಈ ರೀತಿಯಾಗಿ ನಾವು ಓಮನ ನಿಯಮವನ್ನು ಈ ಒಂದು ಸಾಧನದ ಮೂಲಕ ತೋರಿಸಬಹುದಾಗಿದೆ. ಧನ್ಯವಾದಗಳು.